ಒಂದ್ ಕಡೆ ಮೋದಿಜಿ ಟ್ರಂಪ್ ಜೊತೆ ನಿಂತು ನಗ್ತಾ ಇರೋದು, ಅದಕ್ಕೆ ಮಡಿಲಾ ಮೀಡಿಯಾಗಳು ಅಬ್ಬರದ ಪ್ರಚಾರ ಕೊಡೋದು, ಮತ್ತೊಂದ್ ಕಡೆ ಭಾರತೀಯರನ್ನ ಟ್ರಂಪ್ ಸಂಕೋಲೆ ಹಾಕಿ ಭಾರತಕ್ಕೆ ಕಳಿಸೋದು. ಈ ನಡುವೆ ಹೀಗೆ ಸರಪಳಿಯಿಂದ ಕಟ್ಟಿ ಭಾರತಕ್ಕೆ ಕಳಿಸಿದವರ ಗೋಳು ಒಂದೊಂದಾಗೆ ಹೊರಬರ್ತಿದೆ. ಆ ಬಗ್ಗೆ ಮಾತ್ರ ಮಡಿಲ ಮೀಡಿಯಾಗಳು ಏನು ಹೇಳೋದೇ ಇಲ್ಲ. ಇಲ್ಲಿಂದ ಅಲ್ಲಿಗೆ ಹೋದ್ರೂ ದರೋಡೆಗೆ ತುತ್ತಾಗೋದು ತಪ್ಪಲಿಲ್ಲ. ಅವರಿಬ್ಬರನ್ನ ಮೆಕ್ಸಿಕೋ ಅಮೆರಿಕ ಗಡಿಯ ಬಳಿ ಚಾಕು ತೋರಿಸಿ ದರೋಡೆ ಮಾಡಲಾಯಿತು. ಗಡಿ ಗೋಡೆಯನ್ನ ಹತ್ತಿ ಅಮೆರಿಕ ಪ್ರವೇಶಿಸೋಕೆ ವಿಫಲರಾದ ಬಳಿಕ ಚಿತ್ರಹಿಂಸೆಗೆ ತುತ್ತಾಗಬೇಕಾಯಿತು. ಟ್ರಕ್ಗಳಿಗೆ ತೆರೆದಿರುವ ಗಡಿ ದ್ವಾರದ ಮೂಲಕ ಓಡೋಕೆ ಪ್ರಯತ್ನ ಮಾಡಿದಾಗ ಅಮೆರಿಕದ ಅಧಿಕಾರಿಗಳು ಅವರಿಬ್ಬರನ್ನೂ ಬಂಧಿಸಿದ್ರು. ಅಮೆರಿಕಾಗೆ ಅಕ್ರಮವಾಗಿ ವಲಸೆ ಹೋಗೋಕೆ ಯತ್ನಿಸಿ ಸಿಕ್ಕಾಕೊಂಡು ಹೈರಾಣಾದ ಗೋವಾದ ಇಬ್ಬರ ಕಥೆ ಇದು. ಶನಿವಾರ ತಡರಾತ್ರಿ ನೂರ ಹದಿನಾರು ಅಕ್ರಮ ಭಾರತೀಯ ವಲಸಿಗರನ್ನ ಹೊತ್ತ ಎರಡನೇ ಯುಎಸ್ ಮಿಲಿಟರಿ ವಿಮಾನ ಅಮೃತ್ಸರ ವಿಮಾನ ನಿಲ್ದಾಣದಲ್ಲಿ ಬಂದಿಳಿದಿದೆ. ಆ ನೂರ ಹದಿನಾರು ಜನರಲ್ಲಿ ಗೋವಾದ ಈ ಇಬ್ಬರೂ ಕೂಡ ಸೇರಿದ್ದಾರೆ. ನೂರ ಹದಿನಾರು ಜನರಲ್ಲಿ ಅರವತ್ತೈದು ಮಂದಿ ಪಂಜಾಬ್ನವರು, ಮೂವತ್ಮೂರು ಮಂದಿ ಹರಿಯಾಣದವರು, ಎಂಟು ಮಂದಿ ಗುಜರಾತ್ನವರು, ತಲಾ ಇಬ್ಬರು ಉತ್ತರ ಪ್ರದೇಶ, ಗೋವಾ, ಮಹಾರಾಷ್ಟ್ರ ಮತ್ತು ರಾಜಸ್ಥಾನದವರು ಮತ್ತು ತಲಾ ಒಬ್ಬರು ಹಿಮಾಚಲ ಪ್ರದೇಶ ಮತ್ತು ಜಮ್ಮು ಮತ್ತು ಕಾಶ್ಮೀರದವರಿದ್ರು. ಗೋವಾದ ಇಬ್ಬರು ಅಲ್ಲಿ ಹೋಗು ಕಷ್ಟಕ್ಕೆ ಸಿಲುಕೊಂಡು ಈಗ ಗಡಿಪಾರಾಗಿದ್ದಾರೆ. ಗೋವಾ ಮುಟ್ಟಿದ ಬಳಿಕ ಗೋವಾ ಪೊಲೀಸರಿಗೆ ಅವರಿಬ್ಬರೂ ನೀಡಿದ ಹೇಳಿಕೆಗಳಲ್ಲಿ ಅವರು ಅನುಭವಿಸಿದ್ದ ಕಷ್ಟದ ವಿವರಗಳಿವೆ. ಭಾನುವಾರ ಮಧ್ಯಾಹ್ನ ಗೋವಾದ ದಾಬೋಲಿಂ ವಿಮಾನ ನಿಲ್ದಾಣಕ್ಕೆ ತಲುಪಿದ ಬಳಿಕ ಪೊಲೀಸರು ಮತ್ತು ವಿಮಾನ ನಿಲ್ದಾಣ ಅಧಿಕಾರಿಗಳೊಂದಿಗೆ ಅವರಿಬ್ಬರೂ ತಮ್ಮ ಹೇಳಿಕೆಗಳನ್ನು ದಾಖಲಿಸಿದ್ದಾರೆ. ಅವರಿಬ್ಬರೂ ದಕ್ಷಿಣ ಗೋವಾದವರು. ಕಾನೂನುಬದ್ಧವಾಗಿ ಅಮೆರಿಕವನ್ನ ಪ್ರವೇಶ ಮಾಡಬಹುದು ಅಂತ ಅವರಿಗೆ ಹೇಳಲಾಗಿತ್ತಂತೆ. ಇಪ್ಪತ್ತೈದು ವರ್ಷದ ವಯಸ್ಸಿನ ಒಬ್ಬ ನೀಡಿರುವ ಹೇಳಿಕೆ ಪ್ರಕಾರ ಹಡಗಿನಲ್ಲಿ ವಿದೇಶದಲ್ಲಿ ಕೆಲಸ ಮಾಡುವ ಆಸೆ ಆತನಿಗಿತ್ತು. ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಗೋವಾದ ರೆಸಾರ್ಟ್ನಲ್ಲಿ ಕೆಲಸ ಮಾಡ್ತಿದ್ದಾಗ ವಾಸ್ಕೋದಲ್ಲಿನ ವ್ಯಕ್ತಿಯ ಭೇಟಿಯಾಯಿತು. ಆತ ಕೆಲಸಕ್ಕಾಗಿ ಜನರನ್ನ ಕಾನೂನುಬದ್ಧವಾಗಿ ಅಮೆರಿಕಕ್ಕೆ ಕಳಿಸಿರೋದಾಗಿ ಹೇಳ್ಕೊಂಡಿದ್ದ. ಹದಿನೈದು ಲಕ್ಷ ರೂಪಾಯಿಗಳನ್ನ ಕೇಳಿದ್ದಲ್ಲದೆ ಮೂರು ತಿಂಗಳಲ್ಲಿ ಅಮೆರಿಕಕ್ಕೆ ಕಳಿಸಿ ಅಲ್ಲಿ ಹೋಟೆಲ್ನಲ್ಲಿ ಕೆಲಸ ಕೊಡಿಸೋದಾಗಿ ಭರವಸೆ ನೀಡಿದ್ದ. ಇಪ್ಪತ್ತೈದರ ಹರಿಯದ ವ್ಯಕ್ತಿ ಆತನಿಗೆ ಹತ್ತು ಲಕ್ಷ ರೂಪಾಯಿಗಳನ್ನ ನೀಡಿ ಪಾಸ್ಪೋರ್ಟ್ ಮತ್ತಿತರ ದಾಖಲೆಗಳನ್ನ ಶೇರ್ ಮಾಡಿಕೊಂಡಿದ್ದ. ಒಪ್ಪಂದದ ಪ್ರಕಾರ ಅಮೆರಿಕ ತಲುಪಿದ ನಂತರ ಉಳಿದ ಮೊತ್ತವನ್ನ ನೀಡಬೇಕಿತ್ತು. ಗಡಿಪಾರಾದ ಮತ್ತೊಬ್ಬನ ವಯಸ್ಸು ಇಪ್ಪತ್ಮೂರು. ಆತ ಏಜೆಂಟ್ಗೆ ಒಂದೂವರೆ ಲಕ್ಷ ರೂಪಾಯಿಗಳನ್ನ ಪಾವತಿ ಮಾಡಿದ್ದ. ಆದ್ರೆ ಅದು ವ್ಯರ್ಥವಾದ ಬಳಿಕ ಆತ ಕೂಡ ಕಳೆದ ಮೇ ತಿಂಗಳಲ್ಲಿ ವಾಸ್ಕೋದ ವ್ಯಕ್ತಿಯನ್ನೇ ಭೇಟಿಯಾಗಿ ಎಂಟು ಲಕ್ಷ ರೂಪಾಯಿಗಳನ್ನ ನೀಡಿದ್ದ. ಜನವರಿ ಇಪ್ಪತ್ತರಂದು ಇಬ್ಬರೂ ಗೋವಾದಿಂದ ಮುಂಬೈಗೆ ಪ್ರಯಾಣ ಹೊರಟು ಅಲ್ಲಿಂದ ಇಸ್ತಾಂಬುಲ್ ವಿಮಾನ ಹತ್ತಿದ್ರು. ಮತ್ತೊಂದು ವಿಮಾನ ಹತ್ತಿ ಜನವರಿ ಇಪ್ಪತ್ತೆರಡರಂದು ಮೆಕ್ಸಿಕೋ ತಲುಪಿದ್ರು. ಅಲ್ಲವರು ಒಂದಿನದ ಹೋಟೆಲ್ನಲ್ಲಿ ಉಳಿಬೇಕಾಯಿತು. ಮರುದಿನ ಅವರನ್ನ ಟಿಜುವಾನಾ ನಗರಕ್ಕೆ ಕರೆದೊಯ್ಯಲಾಯಿತು. ಅಲ್ಲಿ ಅವರನ್ನ ಏಣಿಯ ಸಹಾಯದಿಂದ ಗೋಡೆ ಹತ್ತಿ ಗಡಿ ದಾಟೋಕೆ ಕರೆದೊಯ್ಯಲಾಯಿತು. ಆದರೆ ಇಪ್ಪತ್ತೈದು ವರ್ಷ ವಯಸ್ಸಿನ ವ್ಯಕ್ತಿಗೆ ಗೋಡೆ ಹತ್ತೋಕೆ ಸಾಧ್ಯವಾಗಲಿಲ್ಲ. ಆತನಿಗೆ ಚಿತ್ರಹಿಂಸೆ ನೀಡಲಾಯಿತು. ನಂತರ ಗಡಿಯಲ್ಲಿ ಅವರನ್ನ ಚಾಕು ತೋರಿಸಿ ದರೋಡೆ ಮಾಡಲಾಯಿತು. ಅವರ ಫೋನ್ಗಳು, ಕೈಗಡಿಯಾರಗಳು ಮತ್ತು ಹಣವನ್ನೆಲ್ಲ ಕಸಿದುಕೊಳ್ಳಲಾಯಿತು. ಬಳಿಕ ಸ್ಯಾನ್ ಡಿಯಾಗೋದಲ್ಲಿ ಗಡಿ ದಾಟಿ ಅಮೆರಿಕದ ಕಡೆಗೆ ಓಡುವಂತೆ ಹೇಳಿದ್ರು. ಟ್ರಕ್ಗಳು ಹಾದು ಹೋಗೋಕೆ ತೆರೆದಿದ್ದ ಗಡಿ ದ್ವಾರದ ಮೂಲಕ ಓಡುವ ಮೂಲಕ ಅವರು ಗಡಿ ದಾಟೋಕೆ ಯತ್ನಿಸಿದರಾದ್ರೂ ಅಮೆರಿಕದ ಗಡಿ ಗಸ್ತು ತಂಡದ ಕೈಗೆ ಸಿಕ್ಕಿಬಿದ್ರು. ಅವರನ್ನ ಗಡಿಪಾರು ಮಾಡುವ ಮೊದಲು ಇಪ್ಪತ್ತು ದಿನಗಳ ಕಾಲ ಬಂಧನ ಕೇಂದ್ರದಲ್ಲಿ ಇರಿಸಲಾಗಿತ್ತು. ಹೀಗೆ ಅವರಿಬ್ಬರ ಅಮೆರಿಕ ಕನಸು ಭಗ್ನಗೊಂಡಿದೆ ಮತ್ತು ದಾರುಣ ಸ್ಥಿತಿಗೆ ಅವರನ್ನ ತಳ್ಳಿದ್ದೂ ಆಗಿದೆ.
ಲಕ್ಷಗಟ್ಟಲೆ ಕಳ್ಕೊಂಡಿರೋದು ಬೇರೆ. ಅಕ್ರಮವಾಗಿ ತನ್ನ ನೆಲದಲ್ಲಿ ನೆಲೆಸಿರುವ ಭಾರತೀಯರಲ್ಲಿ ಈಗಾಗಲೇ ಮೂರು ಬ್ಯಾಚ್ಗಳನ್ನ ಅಮೆರಿಕ ಗಡಿಪಾರು ಮಾಡಿದೆ. ಈ ನೂರ ಹದಿನಾರು ಜನರಿದ್ದ ವಿಮಾನದ ಬಳಿಕ ನೂರ ಹನ್ನೆರಡು ಜನರ ಮೂರನೇ ಬ್ಯಾಚ್ ಅನ್ನು ಕೂಡ ಅಮೆರಿಕ ಮಿಲಿಟರಿ ವಿಮಾನ ಭಾನುವಾರ ರಾತ್ರಿ ತಂದಿಳಿಸಿದೆ. ನೂರ ಹನ್ನೆರಡು ಜನರಲ್ಲಿ ನಲವತ್ನಾಲ್ಕು ಜನರು ಹರಿಯಾಣದವರು, ಮೂವತ್ಮೂರು ಜನ ಗುಜರಾತ್ನವರು, ಮೂವತ್ತೊಂದು ಜನ ಪಂಜಾಬ್ನವರು, ಇಬ್ಬರು ಉತ್ತರ ಪ್ರದೇಶದವರು ಮತ್ತು ತಲಾ ಒಬ್ಬರು ಉತ್ತರಾಖಂಡ್ ಮತ್ತು ಹಿಮಾಚಲ ಪ್ರದೇಶದವರಾಗಿದ್ದಾರೆ. ನೂರ ನಾಲ್ಕು ಭಾರತೀಯ ನಾಗರಿಕರಿದ್ದ ಅಮೆರಿಕದ ಮೊದಲ ವಿಮಾನ ಫೆಬ್ರವರಿ ಐದರಂದು ಅಮೃತ್ಸರದಲ್ಲಿ ಬಂದಿಳಿದಿತ್ತು. ಇದರೊಂದಿಗೆ ಅಮೆರಿಕ ಇಲ್ಲಿವರೆಗೆ ಮೂರು ವಿಮಾನಗಳಲ್ಲಿ ಒಟ್ಟು ಮುನ್ನೂರ ಮೂವತ್ತೆರಡು ಅಕ್ರಮ ಭಾರತೀಯ ವಲಸಿಗರನ್ನ ಗಡಿಪಾರು ಮಾಡಿದೆ. ಮೋದಿ ಅಮೆರಿಕ ಭೇಟಿಗೂ ಮೊದಲು ಒಂದು ಬ್ಯಾಚ್ ಅನ್ನ ಗಡಿಪಾರು ಮಾಡಿದ್ದ ಅಮೆರಿಕ ಅವರ ಭೇಟಿಯ ನಂತರ ಒಂದರ ಹಿಂದೊಂದರಂತೆ ಎರಡು ಬ್ಯಾಚ್ಗಳಲ್ಲಿ ಭಾರತೀಯ ನಾಗರಿಕರನ್ನ ವಾಪಸ್ ಕಳಿಸಿದೆ. ಟ್ರಂಪ್ ಎದುರು ಮಾತನಾಡಬೇಕಿದ್ದ ಮೋದಿ ಏನೂ ಮಾತಾಡದೆ ನೀರಿನಿಂದ ಹೊರತೆಗೆದ ಮೀನಿನಂತಿದ್ರು ಅಂತ ಸುಬ್ರಹ್ಮಣ್ಯನ್ ಸ್ವಾಮಿ ಟೀಕೆ ಮಾಡಿರೋದನ್ನ ನಾವಿಲ್ಲಿ ಗಮನಿಸಬಹುದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.